ನಮಸ್ಕಾರ ಪ್ರಿಯ ವೀಕ್ಷಕರೇ, MRS News ನಲ್ಲಿ ಸ್ವಾಗತ. ನಾವು ಇಂದು ಕಲಘಟಗಿ ತಾಲೂಕಿನ ಬೋಗೆನವರ ಕೊಪ್ಪ ಗ್ರಾಮಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮೊಹರಂ ಹಬ್ಬವನ್ನು ಎಲ್ಲರೂ ಇಲ್ಲಿ ಬಡ ವಿಜೃಂಭಣೆಯಿಂದ ಮೊಹರಂ ಹಬ್ಬನ ಆಚರಿಸ್ತಾರೆ. ಆದ್ರೆ ಇಲ್ಲಿ ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರು ನಮ್ಮ ಜೊತೆಲಿದ್ದಾರೆ. ಬರ್ರಿ, ಅವರ ಅಭಿಪ್ರಾಯ ನಾವು ಸ್ವಲ್ಪ ಕೇಳೋಣ. ನಮಸ್ಕಾರ ಸರ್.
ನಮ್ಮ ಹೆಸರು, ನಮಸ್ಕಾರ, ನಾವು ಮೊಹಮ್ಮದ್ ಅಂತ ನಮ್ಮ ಹೆಸರು. ಈ ಮೊಹರಂದ ಆಚರಣೆ ಸಾಂಪ್ರದಾಯ ತಲೆ ತಲಾಂತರ ನಾವು ಹಿಂದೂ ಮುಸ್ಲಿಂ ಒಂದಾಗಿ ಚಂದಾಗಿ ಮಾಡ್ಕೊಂತ ಬಂದೇವಿ. ಇವತ್ತಿನವರೆಗೆ ಅಗ್ನಿ ವಿಜೃಂಭಣೆಯಿಂದ ಮಾಡಿ ಅವು ಸತ್ಯ ಶರಣರ ಭಕ್ತಿ ನಮ್ಮ ಮ್ಯಾಲ ಭಾಳ ಐತಿ. ನಾವು ಅದನ್ನ ಆಚರಣೆ ಮಾಡ್ಕೊಂತ ಬಂದೇವಿ. ಯಾವಾಗಲೂ ಯಾವ ಗದ್ದಲ ಬಗಾರಿ ಏನೂ ಆಗಂಗಿಲ್ಲ, ಹಂಗೆ ಮಾಡ್ಕೊಂತ ಬಂದೇವ್ರಿ. ಮತ್ತು ಇದ್ರ ಬಿಟ್ಟು ಏನೈತಿ ನಮ್ಮದು? ಎಲ್ಲ ಚಂದಾಗೆ ಬಂದೇವಿ.
ಏನೇನು ಕಾರ್ಯಕ್ರಮ ಮಾಡ್ತೀರಿ ಸರ್?
ಏನೇನು ಕಾರ್ಯಕ್ರಮ 3 ದಿನದ ಅರ್ಥ ಮಾಡ್ತೇವ್ರಿ.
ಕಾರ್ಯಕ್ರಮ?
ಅದು ಸಿಂಪಲ್ ಸಿಂಪಲ್. ಇದು ಬಡ್ಡ್ಯಾಗ ಸವಾರಿ ಹೊಡೆದು ಸಂದಲ್ ರಾತ್ರಿ ಸವಾರಿ ಹೊಡೆಸ್ತೇವ್ರಿ. ಕತ್ತಲ್ ರಾತ್ರಿ ಬ್ಯಾಟಿ ಬ್ಯಾಟಿ ಎಲ್ಲ ಮಾಡ್ತೇವೆ. ಆದ್ರೆ ಭಕ್ತಿ ಇದ್ದಾರ ಮಾಡ್ತಾರೆ, ಇಲ್ಲ ಇಲ್ಲ ಇರ್ಲಿ ಮಾಡ್ತೇವೆ. ಹಳ್ಳಿ ಹೋಗೋದ್ರು ಸಹ ಈ ಎಲ್ಲ ಊರು ಎಲ್ಲಾನು ಅಡ್ಡಾಡ್ಸ್ಕೊಂಡ್ ಬರ್ತೀವಿ. ಅಡ್ಡಾಡಿ ಚೆನ್ನಾಗಿ ಆಚರಣೆ ಮಾಡ್ಕೊಂತ ಬಂದು ಹೊಳಿ ಕಾಣಿಸ್ತೇವೆ.
ನಾವು ಬುಗೇನಾರಕೊಪ್ಪ ಗ್ರಾಮದಲ್ಲಿ ಇಮಾಮ್ ಸಾಬ್ ಕುಸಲ್ ಅಂತ ಮಾತಾಡ್ತಾ ಇರೋದು. ಯಾಕಂದ್ರೆ ಇಲ್ಲಿ ಸರ್ವ ಸಮಾಜದ ಗುರು ಹಿರಿಯರು ಒಟ್ಟಿ ಕೂಡ್ಕೊಂಡು ಈ ಒಂದು ಹಬ್ಬವನ್ನು ಅತಿ ಉತ್ತಮ ರೀತಿಯಿಂದ ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತೇವೆ. ಇದು ಚಾಂದ್ ದರ್ಶನ ಆದ ತಕ್ಷಣ ನಾವು ಗುದ್ಲಿ ಹಾಕಿ 5-6 ದಿನ ನಂತರ ದೇವರನ್ನು ಸ್ಥಾಪನೆ ಮಾಡಿ, ತದನಂತರ ನಾವು ಆರನೇ ದಿವಸ ನಂತರ 7, 8ನೇ ದಿವಸಕ್ಕೆ ಸಂದಲ್ ಸವಾರಿಯನ್ನು ಜರುಗಿಸಿ, ಇಡೀ ರಾತ್ರಿ ದೇವರ ಶರಣರ ಮೆರವಣಿಗೆಯನ್ನು ಊರಲ್ಲಿ ಗಸ್ತ್ ಮುಖಾಂತರನೇ ಅವರ ಮೆರವಣಿಗೆ ಮಾಡಿಸಿ, ಮರುದಿನ ಕತ್ತಲ್ ರಾತ್ರಿ ದಿವಸ ಊರಲ್ಲಿ ಅತಿ ಉತ್ತಮ ರೀತಿಯಿಂದ 4 ಗಂಟೆ ಬೆಳಗಿನ ಜಾವ ಶರಣರ ಒಂದು ಈ ಅಗ್ನಿ ಪ್ರವೇಶ, ಅಗ್ನಿಯ ಪ್ರದರ್ಶನ ಮತ್ತು ಅಗ್ನಿಯನ್ನ ದಾಟ್ತಾ ಇರ್ತಾರ ಶರಣರ. ಇದು ಅತಿ ನಮಗೆ ಹೆಚ್ಚಿನ ಶರಣರದ ಒಂದು ಆಶೀರ್ವಾದ ಬೊಗೆನಾರಕೊಪ್ಪದಲ್ಲಿ ಇದು ನಡೀತಾ ಬಂದಿದೆ. ಮತ್ತು ಕತ್ತಲ ರಾತ್ರಿ ಆದ ಬೆಳವಣಿಗೆ ನಂತರ ಈ ಒಂದು ಅಗ್ನಿಯ ಒಂದು ಪ್ರವೇಶ ಮಾಡಿದ ನಂತರ ಇಡೀ ಮುಂಜಾನೆಯಿಂದ ಮಧ್ಯಾಹ್ನ 1 ಗಂಟೆವರೆಗಿನೂ ಊರಲ್ಲಿ ಮತ್ತು ದೇವರ ಒಂದು ಶರಣರ ಮೆರವಣಿಗೆ ಮಾಡಿ 1 ಗಂಟೆಗೆ ಈ ಮತ್ತೆ ಸ್ಥಾಪನೆ ಮಾಡಿ ಮತ್ತೆ ರಿಟರ್ನ್ ಆಗಿ 4-5 ಗಂಟೆಗೆ ನಾವು ಶರಣರ ಮೆರವಣಿಗೆಯನ್ನು ಮಾಡ್ತಾ ಊರೊಳಗೆ ಎಲ್ಲ ಒಂದು ಓಣಿಯನ್ನು ಬಿಡದ ಹಾಗೆ ಊರಲ್ಲಿ ಶರಣರ ಪಾದಾರ್ಪಣೆ ಮಾಡಿಸಿ ಕೊನೆಗೆ ರಾತ್ರಿ 9-10 ಗಂಟೆಗೆ ತಾಬೂತು ವಿಸರ್ಜನೆಯನ್ನು ಮಾಡ್ತಾ ಬಂದಿವಿ. ಇದು ನಮ್ಮ ಬೊಗೇನಾಯರಕೊಪ್ಪ ಗ್ರಾಮದ ಪದ್ಧತಿಯಾಗಿದೆ.
ಲಾಡ್ಸಾಬ್ ದೊಡ್ಡಮನೆ ಅಂತೇಳಿ. ಬೋಗೇನಕೊಪ್ಪದೊಳಗ ಮೊಹರಂ ಹಬ್ಬ ತಲೆ ತಲಾಂತರದಿಂದನೂ ಒಳ್ಳೆ ವಿಜೃಂಭಣೆಯಿಂದ ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ನಡ್ಕೊಂತ ಬಂದಿದೆ. ಅದೇ ರೀತಿ ಸರ್ವಧರ್ಮದ ಗುರು ಹಿರಿಯರು ನಮಗ ಯಾವಾಗಿದ್ರು ಒಂದು ಒಳ್ಳೆಯ ಒಂದು ಅಭಿವ್ಯಕ್ತಿಯನ್ನ ತೋರಿಸಿ, ಸಹಾಯ ಹಸ್ತವನ್ನ ಮಾಡಿ, ಒಳ್ಳೆಯ ವಿಜೃಂಭಣೆಯನ್ನ ಈ ಒಂದು ಮೊಹರಂ ಹಬ್ಬವನ್ನ ಆಚರಣೆ ಮಾಡಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ತಾ ಬಂದಿದ್ದಾರೆ. ಮುಂದನು ಹಾಗೆ ಕೊಡ್ತಾರೆ ಅಂತ ನಮ್ಮ ಆಶೆ ಭಾವನೆ, ಕೊಡ್ತಾರೆ. ಇದರಂತೆ ದೇವರು ಗುದ್ಲಿ ಹಾಕಿದ 5 ದಿನದಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. 5 ದಿನ ಆದ ತಕ್ಷಣ ಮುಂದೆ 2 ದಿನ ಹೋದಲ್ಲಿ ಸಾತ್ವಿ ಸಂದಲ್ ಅಂತೇಳಿ ನಾವು ಬೆಳತನಕ ಮೆರವಣಿಗೆ, ಊರಲ್ಲಿ ಮೆರವಣಿಗೆಯನ್ನು ಮಾಡಲಾಗುತ್ತೆ. ಅದರ ಮಾರನೇ ದಿನ ಕತ್ತಲ್ ರಾತ್ರಿ ಅಂತ ಮಾಡಿ ಭೇಟಿಯನ್ನ ಮಾಡೋರು ಮಾಡಿ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಅದರ ಮಾರನೇ ದಿನ ಬೆಳಗಿನ ಜಾವ 4 ಗಂಟೆಗೆ ಎದ್ದು, ರಾತ್ರಿ 12ಕ್ಕೆ ಅಗ್ನಿ ಹಾಕಿದ್ದು, ಬೆಳಗಿನ ಜಾವ 4 ಗಂಟೆಗೆ ಎದ್ದು ಅಗ್ನಿ ಪ್ರವೇಶವನ್ನ ಮಾಡಿ ಎಲ್ಲ ಭಕ್ತಾದಿಗಳು ಸಹ ಆ ದೇವರ ಸನ್ನಿಧಿಯಲ್ಲಿ ಅಗ್ನಿ ಪ್ರವೇಶವನ್ನ ಮಾಡ್ತಾರೆ. ಯಾರಿಗೂ ಏನು ಚಾಚು ತಪ್ಪದೆ ಒಂದು ಚೂರು ಪೆಟ್ಟಾಗದಂತೆ ಆ ದೇವರುಗಳು ಎಲ್ಲರನ್ನ ಪಾರು ಮಾಡ್ತಾರೆ. ಅದೇ ರೀತಿ ಎಲ್ಲರೂ ವಿಜೃಂಭಣೆಯಿಂದ ನಿಯಮ ನಿತ್ಯದಿಂದ ಅಗ್ನಿಯನ್ನ ಪಾಲಿಸಿ ನಂತರ ದೇವರು ಊರಲ್ಲಿ ಮೆರವಣಿಗೆ ಹೋದ ತಕ್ಷಣ ಇಡೀ ಊರಲ್ಲಿ ಬರೋಬ್ಬರಿ 1 ಗಂಟೆವರೆಗೂ ಎಲ್ಲ ಬೀದಿಗಳಲ್ಲೂ ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ರೀತಿ ಯಾವ ಏರಿಯಾದಲ್ಲಿ ಹಾದು ಬರಬೇಕು ಅನ್ನೋದನ್ನ ಸವಿಸ್ತಾರವಾಗಿ ಪ್ರತಿಯೊಬ್ಬರು ನಿಯಮನಿತ್ಯವಾಗಿ ಆ ಮೆರವಣಿಗೆ ಮೂಲಕ ಬಂದು ಗದ್ದಿಗೋಸ್ತಕ್ಕಂಥದ್ದು. ಅಂದ್ರೆ ಮತ್ತೆ ಪ್ರತಿಷ್ಠಾಪನೆ. ನೆಕ್ಸ್ಟ್ 4 ಗಂಟೆಗೆ ಒಂದ್ 2 ತಾಸನ್ನ ರೆಸ್ಟ್ ಬಿಟ್ಟು 4 ಗಂಟೆಗೆ ದೇವರನ್ನ ಮತ್ತೆ ರಿಟರ್ನ್ ಎಬ್ಬಿಸಿ ಮತ್ತೆ ಉಳಿದ ಏರಿಯಾಗಳಲ್ಲಿ ಅಂದ್ರೆ ಒಂದೊಂದು ಓಣಿಯನ್ನು ಬಿಟ್ಟಿರೋದ್ರಲ್ಲಿ ಆ ಮುಖಾಂತರ ಮೆರವಣಿಗೆ ಮುಖಾಂತರ ಲಾಸ್ಟ್ ಶರೀಫ ಶಿವಯೋಗಿ ಮಠಕ್ಕೆ ಹೋಗಿ ಅದನ್ನ ಮುಖ ತೊಳೆಯುವ ಮುಖಾಂತರ ಅಲ್ಲಿಗೆ ಈ ಮೊಹರಂ ಹಬ್ಬದ ಒಂದು ಕೊನೆಯ ಸಮಾಪ್ತಿಯನ್ನ ಮಾಡ್ತೇವೆ. ನಮಸ್ಕಾರ.
ಮುಲಾನ್ಕಿ ಮಾಡ್ತೇವ್ರಿ. ರಾಜೇಶ್ ಸಾಬ್ ಅಂಗಡಿ.
ನನ್ನ ಹೆಸರು ಬಂದು ನಜೀರ್ ಅಹಮದ್ ಕುಸಗಲ್ಲ. ಏನ್ ಮಾತಾಡಕ್ಕೆಲ್ಲ ಮಾತಾಡಿದಾರೆ. ಅದೇ ರೀತಿ ನಾವು ವರ್ಷನೂ ನಡೆಸ್ಕೊಟ್ಕೊಂಡ್ ಹೊಂಟಾರ ದೇವ್ರ. ಆ ಪ್ರಕಾರ ಇನ್ನೂ ಜಾಸ್ತಿ ಹಾಕೊಂತ ಹೊಂಟೈತಿಲ್ಲ ಹೊರತು ಕಡಿಮೆ ಅಂತ ಆಗತ್ತಿಲ್ಲ. ಚಂದ ಮಾಡ್ಕೊಂಡ್ ಹೊಂಟಾರ.
ಹಿಂದ್ಲಿಂದ ನಮ್ಮ ಊರು ಹಿರಿಯರ್ಲಿಂದ ಬಂದ ಮಾಡ್ಕೊಂತ ಬಂದೇವ್ರಿ ಮೂತರ್ನ ಅರ ಇದನ್ನ. ಅಲ್ಲಿಂದನ ಮೊಹರಂ ಮಾಡ್ಕೊಂತ ಬಂದೇವಿ. ಈಗಾದ್ರೂ ನಾವು ಬಿಟ್ಟಿಲ್ಲ, ಮಾಡ್ಕೊಂತ ಚಂದ ಬಂದೇವಿ. ಈಗಾದ್ರೂ ನಾವು ಚಂದಾಗಿ ಮಾಡ್ಕೊಂತ ಹೋಗಿ ಹೊಳಿ ಕಳಿಸ್ತೀವಿ. ಹೊಳಿಗೆ ಹೋದ್ಮ್ಯಾಲ ಬಂದ್ಮ್ಯಾಲ ಮತ್ ನಾ 3 ದಿನ ಜಾರ್ತಾ ಐತಿ, ಎಲ್ಲ ಮಾಡ್ಕೊಂತ ಬಂದೇವ್ರಿ ನಾವು.
ನಮ್ಮ ಹೆಸರು?
ರಾಜಭಕ್ಷಿ ಖಾದು ನಾವು.